Hi hello friends, welcome back to B G R S YouTube channel. ನಾನಿವತ್ತು ನಿಮಗೆ ರಾಜ್ಮಾ ಮಾಡೋದು ಹೆಂಗೆ, ರಾಜ್ಮಾ ಕರಿ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. ಇದಕ್ಕೆ ಕಾಲು ಕೆ ಜಿ ರಾಜ್ಮಾ ತಂದು ಇವಾಗ ನೆನೆ ಇಟ್ಟಿದ್ದೀನಿ. ಅಂದರೆ ಒಂದು ಓವರ್ ನೈಟ್ ಫುಲ್ಲು ರಾತ್ರಿ ನೆನೆ ಹಾಕಿ ಬೆಳಗ್ಗೆ ಅದನ್ನು ಮಾಡೋದು. ಚಪಾತಿ, ಜೀರಾ ರೈಸು, ಪೂರಿ, ಇದು ಈ ಥರನೂ ಇದನ್ನು ನಾವು ಉಪಯೋಗಿಸ್ಕೋಬೋದು. ರಾಜ್ಮಾಗೆ ಬೇಕಾಗಿರೋ ಪದಾರ್ಥಗಳು: ಫಸ್ಟು ಈರುಳ್ಳಿ, ಎರಡು ಟೊಮೆಟೊ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಚಿಲ್ಲಿ ಪೌಡರು, ಒಂಚೂರು ಬೆಣ್ಣೆ ತೊಗೊಂಡಿದ್ದೀನಿ, ಆಮೇಲೆ ಧನಿಯಾ ಪೌಡರು, ಗರಂ ಮಸಾಲ ಪೌಡರು, ಮತ್ತು ರಾಜ್ಮಾ ನೆನೆಸಿರೋದು. ಇದೆಲ್ಲ ನಾವು ಪಲಾವ್ ಉಪಯೋಗಿಸ್ತೀವಲ್ಲ ಅದು ಆ ಪದಾರ್ಥಗಳು. ಚಕ್ಕೆ, ಬೇಳೆ ಇದು, ಆಮೇಲೆ ಶುಂಠಿ, ಮೆಣಸಿನ್ಕಾಯಿ, ಏಲಕ್ಕಿ, ಲವಂಗ, ಇದಿಷ್ಟು ತೊಗೊಂಡಿದ್ದೀನಿ. ಕಲರ್ಗೆ ನಾವು ಒಂಚೂರು ಕಾಶ್ಮೀರಿ ಚಿಲ್ಲಿ ಪೌಡರು ಹಾಕ್ತೀನಿ. ಇದಿಷ್ಟು ನಾವು ತೊಗೊಂಡಿರೋ ಪದಾರ್ಥಗಳು ರಾಜ್ಮಾಗೆ, ರಾಜ್ಮಾ ಕರಿಗೆ ನಾವು ತೊಗೊಂಡಿರೋ ಪದಾರ್ಥಗಳು. ಇದು ಇವಾಗ ಬೇಯಿಸ್ಕೊಂಡಿದ್ದೀವಿ ನೋಡಿ. ಇದು ಈ ಥರ ಮೆತ್ತಗೆ ಬೇಯಿಸ್ಕೋಬೇಕು. ಏಳೆಂಟು ಸರಿ ಕುಕ್ಕರಲ್ಲಿ ವಿಜಿಲ್ ಕೂಗಿಸ್ಕೋಬೇಕು, ಇಲ್ಲಾಂದರೆ ಅದು ಬೇ ಬೇಯೋದಿಲ್ಲ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೆ. ಇವಾಗ ಮಸಾಲ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಬಾಣಲೆ ಇಟ್ಕೊಂಡು ಅದ್ರಾಗೆ ಈರುಳ್ಳಿ ಫಸ್ಟು ಫ್ರೈ ಮಾಡ್ಕೊತೀನಿ. ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ಅದಕ್ಕೆ ಈರುಳ್ಳಿ ಹಾಕ್ತೀನಿ. ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಂಡ್ರೆ ಬೇಗ ಬೇಯತ್ತೆ, ಕಲರು ಚೇಂಜ್ ಆಗತ್ತೆ. ನೆಕ್ಸ್ಟು ಟೊಮೆಟೊ, ಟೊಮೆಟೊನು ಸ್ವಲ್ಪ ಬೇಯಿಸ್ಕೋಬೇಕು. ಇದನ್ನು ಸ್ವಲ್ಪ ಆರ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ಆರ ಹಾಕ್ಕೊಳ್ಬೇಕು. ನೆಕ್ಸ್ಟ್ ಸ್ಟೆಪ್ಪು, ನಾವೆಲ್ಲ ಮಸಾಲೆ ಪದಾರ್ಥಗಳನ್ನೆಲ್ಲ ಫ್ರೈ ಮಾಡ್ಕೋಬೇಕು, ರೋಸ್ಟ್ ಮಾಡ್ಕೋಬೇಕು. ಫಸ್ಟು ಚಕ್ಕೆ, ಲವಂಗ, ಎರಡು ಏಲಕ್ಕಿ, ಬೇಳೆ, ಆಮೇಲಿಂದ ಇದು ಇಷ್ಟನ್ನು ಹಾಕ್ಕೊಂಡು ಶುಂಠಿ, ಮೆಣಸಿನ್ಕಾಯಿ. ಈ ಮಸಾಲೆ ಸಾಮಾನು, ಈರುಳ್ಳಿ, ಟೊಮೆಟೊ ಎಲ್ಲ ರುಬ್ಕೊಂಡಿದ್ದೀವಿ. ಇದನ್ನು ಇವಾಗ ನಾನು ಪ್ಯಾನಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಫಸ್ಟು ಬಾಣಲೆಯಲ್ಲಿ ಎಣ್ಣೆ ಹಾಕ್ಕೊಂಡು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಜೀರಿಗೆ ಅದಾದಮೇಲೆ ಇದನ್ನೆಲ್ಲ ಹಾಕ್ಕೊತೀನಿ.
ನಾನು ಇದನ್ನು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಗಾರ್ಲಿಕ್ ಹಾಕ್ಕೋಬೋದು. ಗಾರ್ಲಿಕ್ಕನ್ನು ಟೊಮೆಟೊ ಈರುಳ್ಳಿ ಜೊತೆ ಫ್ರೈ ಮಾಡಿಕೊಂಡು ಗ್ರೈಂಡ್ ಮಾಡ್ಕೋಬೋದು. ಈಗ ಧನಿಯಾ ಪೌಡರ್ ಹಾಕ್ತಾಯಿದ್ದೀನಿ, ಚಿಲ್ಲಿ ಪೌಡರ್. ಇದನ್ನು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದು ಬಾಣಲೆಯಿಂದ ಇವಾಗ ಅಂಟ್ಕೊಳ್ಳೋದು ಬಿಡ್ತಾ ಇದೆ. ಈಗ ನಾನು ರಾಜ್ಮಾ ಬೇಯಿಸ್ಕೊಂಡಿರೋದನ್ನು ಹಾಕ್ಕೊತೀನಿ. ಚೆನ್ನಾಗಿ ಬೆಂದೋಗಿದೆ ನೋಡಿ. ಇವಾಗ ಇದು ಮಿಕ್ಸ್ ಮಾಡಿಕೊಂಡ್ರೆ ಒಂದೆರಡು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಉಪ್ಪು ನೋಡಿಕೊಂಡು ನಮಗೆ ರುಚಿಗೆ ತಕ್ಕಷ್ಟು ಚೆನ್ನಾಗಿ ಹಾಕ್ಬೋದು. ಇದು ಮಕ್ಕಳಿಗೆ ಚಪಾತಿ, ರೋಟಿ, ಪೂರಿ, ಅನ್ನಕ್ಕೆ, ಆಮೇಲಿಂದ ಜೀರಾ ರೈಸು, ಆ ಥರ ಗೀ ರೈಸು ಇದಕ್ಕೆಲ್ಲ ಬಾಡಿಸ್ಕೊಳ್ಳೋಕ್ಕೆ ಕರಿ ಥರನೂ ಉಪಯೋಗಿಸ್ಕೋಬೋದು. ಮಕ್ಕಳಿಗೆ ತುಂಬ ಚೆನ್ನಾಗಿರತ್ತೆ, ಮನೆಯವರು ಇಷ್ಟಪಡ್ತಾರೆ. ಒಂದು ಚೇಂಜ್ ಇರುತ್ತೆ, ಮಾಮೂಲಿ ಚಪಾತಿ ಪಲ್ಯಕ್ಕಿಂತ ಇದು ಇನ್ನೊಂದು ಡಿಫ್ರೆಂಟ್ ಆಗಿರತ್ತೆ. ಇದು ಎಲ್ಲ ಲಾಸ್ಟಲ್ಲಿ ಎಲ್ಲ ಮಿಕ್ಸ್ ಆದಮೇಲೆ ನಾವು ಒಂದು ಸ್ಪೂನು ಗರಂ ಮಸಾಲ ಹಾಕಬೇಕು. ಇದನ್ನು ಮಿಕ್ಸ್ ಮಾಡಿದ್ಮೇಲೆ ಇನ್ನೊಂದು ಲಾಸ್ಟಲ್ಲಿ ಬೆಣ್ಣೆ ಹಾಕಬೇಕು. ಬೆಣ್ಣೆ ಹಾಕಿದ್ರೆ ಗ್ಲಾಸಿ ಟೆಕ್ಸ್ಚರ್ ಬರುತ್ತೆ, ಅದನ್ನು ನಾವು ಲಾಸ್ಟಲ್ಲಿ ಹಾಕ್ಕೋಬೇಕು. ನೋಡಿ, ಬೆಣ್ಣೆ ಹಾಕ್ತಾಯಿದ್ದೀನಿ ಈಗ. ಗಟ್ಟಿ ಅನ್ಸಿದ್ರೆ ಬೇ ಕಾಳು ಬೇಯಿಸ್ಕೊಂಡಿರೋ ನೀರಿರುತ್ತಲ್ಲ, ಅದನ್ನು ನೀವು ಮಧ್ಯೆ ಮಧ್ಯೆ ಹಾಕ್ಕೊಂಡು ನೋಡಿಕೊಂಡು ಟೆಕ್ ಹಾಕ್ಕೋಬೋದು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ನೋಡಿ, ಚಪಾತಿ ರಾಜ್ಮಾ ರೆಡಿ ಇದೆ. ನೀವು ಮಾಡ್ಕೊಳ್ಳಿ, ಸೂಪರಾಗಿರುತ್ತೆ, ಎಲ್ಲರೂ ಮನೆಯಲ್ಲಿ ಇಷ್ಟಪಡ್ತಾರೆ. ಪಂಜಾಬಿ ಶೈಲಿಯ ರಾಜ್ಮಾ ಕರಿ ರೆಡಿ ಇದೆ.
Thanks for watching this video. Please like, share and subscribe to our channel.